ನಮಗೆ ಏನನ್ನ ಸಹಾಯ ಮಾಡೋದು ಸರ್ಕಾರ ಏನು ಸಹಾಯ ಮಾಡ್ತಾ ಇಲ್ಲ ಅಂತ. ಅಲ್ಲಿ ಹೋಗ್ತಾವ ಅವು?
ಹ್ಞೂ ರೀ, ಆ ಕಡೆ ಹೋಗ್ತಾ.
ಹಾಂ, ಹೋಗ್ರಿ, ಅಡ್ಡ ಹೋಗ್ರಿ, ಅಡ್ಡ ಹೋಗ್ರಿ.
ಇವು ಪಕ್ಕ ಜವಾರಿ ಕುರಿಗಳು ಇವು. ಹಾಂ, ಅಲ್ಲೇ ಇದೆ ಬಿಡ್ರಿ. ಅಣ್ಣ, ನಿಮ್ಮ ಹೆಸರು ಹೇಳಣ್ಣ?
ನಮ್ಮ ಹೆಸರು ಮೈಲಾರಪ್ಪ ಸರ್.
ಮೈಲಾರಪ್ಪ. ಊರು ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಊರು ಎಂ ಬಿ ಕಾಲೋನಿ. ಯಾವ್ದು ಸರ್? ಹಾಂ, Hagaribommanahalli ಸರ್, Hagaribommanahalli ಐದನೇ ವಾರ್ಡ್.
Hagaribommanahalli ನಾ? ಹಾಂ ಹಾಂ, ಇವೆಲ್ಲ ಜವಾರಿ ಕುರಿಗಳಲ್ವಾ?
ಹ್ಞೂ ಸರ್, ಜವಾರಿ ಕುರಿಗಳು.
ಏನು ಮೇವೆಲ್ಲ ಏನು ಮೇಯ್ತಾ ಇದಾವೆ ಇಲ್ಲಿ?
ಮೇವು ಏನಿಲ್ಲ ಸರ್, ಎಲ್ಲ ಒಣ ಮೇವು. ಅಲ್ಲಿಷ್ಟು ಇಲ್ಲಿಷ್ಟು ಹಳ್ಳಿ ಪಕ್ಕದ ಹಳ್ಳಿ ತ್ಯಾಕ ಹೋಗಿ ಹೊಡ್ಕೊ ಹೊಡ್ಕೊಂಡು ಮೇಯ್ಸ್ಕೊಂಬರ್ತೀವಿ ಸರ್.
ಅಯ್ಯೋ ನೋಡಿ, ಇಲ್ಲಿ ನೋಡಿದ್ರೆ ಏನೂ ಇಲ್ಲ, ಅದು ಹೆಂಗೆ ಮೇಯ್ತಾವೋ ಗೊತ್ತಾಗ್ತಿಲ್ಲ.
ಏನಿಲ್ಲ ಸರ್ ಮೇವು.
ಮತ್ತು ಹೆಂಗೆ ಮತ್ತೆ?
ಮಳೆ ಆಗ್ತು ಆಗಿಲ್ಲ, ಏನೂ ಇಲ್ಲ, ಏನು ಮಾಡೋದೇನು ಗೊತ್ತಾಗುತ್ತಲ್ಲ ಸರ್. ಈಗ ಇದಿನ ಡಿಸೆಂಬರ್ ತಿಂಗಳು ಆದರೂ ಇಷ್ಟೊಂದು ಪ್ರಾಬ್ಲಮ್ ಐತೆ ಸರ್.
ಹಾಂ ಹೌದು, ಈ ವರ್ಷ ಹೋಯ್ತು ಬರಗಾಲನೇ.
ಹ್ಞೂ ಆಯ್ತು ಸರ್, ಇನ್ನು ಆರು ತಿಂಗಳು ಹಿಡಿಯೋದು ಭಾಳ ಕಷ್ಟ ಐತೆ ಸರ್ ನಮ್ಮದು.
ಹಾಂ ಹಾಂ, ಎಲ್ಲ ಬೇರೆ ಕಡೆ ಹೋಗ್ತೀರಾ ಹೆಂಗೆ?
ಇಲ್ಲ ಸರ್, ಎಲ್ಲಿ ಹೋಗಂಗಿಲ್ಲ ನಾವು, ಇಲ್ಲೇ ಅಡ್ಡಾಡ್ಸ್ಕೊಂಬರೋದು, ಮನೆ ಹತ್ರನ ಹಾಕ್ಯಂತೀವಿ.
ಕೆಲವರೆಲ್ಲ ಹೋಗ್ಬಿಟ್ಟಿದ್ದಾರಲ್ಲ ಬೇರೆ ಕಡೆ, ಎಲ್ಲ ವಲಸೆ ಹೋಗ್ಬಿಟ್ಟವ್ರೆ.
ಹ್ಞೂ ಸರ್, ಹೋಗಿದ್ದಾರೆ. ಹ್ಞೂ, ಹೋಗಿದ್ದಾರೆ ಸರ್.
ಹಾಂ ಹಾಂ ಹಾಂ, ನಿಮ್ಗೆ ಅಭ್ಯಾಸ ಇಲ್ವಾ ಅದು?
ಇಲ್ಲ ಸರ್, ಹೋಗಿಲ್ಲ ನಾವು.
ಹಾಂ, ಎಷ್ಟಿದೆ ಕುರಿಗಳು?
ಕುರಿಗಳು ಒಂದು ಎರಡುನೂರು ಅದ ಸರ್. ಇಬ್ಬರು ಎರಡು ಮನೆವು, ಒಬ್ರು ಊಟಕ್ಕೆ ಹೋಗಿದಾರೆ, ನಾವು ತರ್ಕೊಂಡಿ ಸರ್.
ಹಾಂ, ಓ ಜವಾರಿ ಕುರಿಗಳು ಚೆನ್ನಾಗಿದಾವೆ, ಚೆನ್ನಾಗಿ ಮೇಯಿಸಿದ್ದೀರಾ ಪಾಪ. ಮೇವಿಲ್ಲ
ಹ್ಞೂ ಸರ್, ಇದು ಇಷ್ಟು ದಿನ ಮೇವಿತ್ತು, ಮೇಯ್ಸಿದ್ವಿ, ಈಗ ಮೇವಿಲ್ಲ, ಇನ್ಮೇಲೆ ಪ್ರಾಬ್ಲಮ್ ಆಗತ್ತೆ ಸರ್.
ಕುಡಿಯೋ ನೀರಿಗೆ?
ಕುಡಿಯೋ ನೀರಿನ ವ್ಯವಸ್ಥೆ ಭಾಳ ಕಡಿಮೆ ಐತೆ ಸರ್.
ಹಾಂ.
ಊರ ಹತ್ರ ಒಂದು ಹೌಸ್ ಐತೆ, ಅಲ್ಲಿಗೆ ಹೊಡ್ಕೊಂಡು ಹೋಗ್ಬೇಕು.